ಅಗಸ್ತ್ಯ, ಗಣಪತಿ ಯಾವಾಗ ಕುಂದಿರ್ತಾನ?
ಭಾದ್ರಪದ ಶುಕ್ಲದ ಚೌತಿ ದಿನ.
ಗಣಪತಿಗೆ ಇಷ್ಟವಾದ ತಿಂಡಿ?
ಮೋದಕ.
ಗಣಪತಿಯ ವಾಹನ?
ಇಲಿ.
ಗಣಪತಿಯ ಇನ್ನೊಂದು ಹೆಸರು?
ಗಜಮುಖ.
ಗಣಪತಿಯ ತಂದೆ ತಾಯಿ ಹೆಸರು?
ಶಿವ ಪಾರ್ವತಿ.
ಗಣಪತಿಯ ಒಂದು ಹಾಡಾಡಪ್ಪ, ಗಣಪತಿ ರಾಯ.
ಗಣಪತಿ ರಾಯ ಮುಗಿವೆನು ಕೈಯ, ಸಣ್ಣ ಸಣ್ಣ ಮಕ್ಕಳು ನಿನ್ನ ಸೇವೆ ಮಾಡಿ ತಪ್ಪಿದರ ಒಪ್ಪಿಕೊಳ್ಳಲಿ.
ಗಣಪತಿಯ ಶ್ಲೋಕ ಹೇಳಪ್ಪ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ವಿಘ್ನಂ ಕುರುವೇ ದೇವ ಸರ್ಕಾರದ್ದು ಸರ್ವದ.
ಗಣಪತಿ ಹೆಂಗ್ ಹುಟ್ಟಿದ ಕತಿ ಹೇಳಪ್ಪ.
ಪಾರ್ವತಿ ಜಳಕ ಆಡ್ತಿದ್ರು, ಕೈಯ ಕಟ್ಟಿಕೊಳ್ಳ ಮಣ್ ಬತ್ತು ಅನ್ನ ಮಣ್ ಗೊಂಬೆ ಮಾಡಿದ್ಲು. ಗೊಂಬೆ ಮಾಡಿ ಜೀವ ತುಂಬಿದ್ಲು. ತುಂಬಿ ಗಣೇಶ ಕೆಸರಿಟ್ಲು. ಗಣೇಶ ಕೆಸರಿಟ್ಟು ಯಾರ ಬರ್ತಾರೆ ಬಾಗಿಲ್ದಾಗ ಕಾಕೋತೇನಂದ್ರ ಕೇಳ್ತಾಳ. ಅಷ್ಟೊತ್ತಿಗೆ ಶಿವ ಬರ್ತಾನೆ. ನನ್ ಜಾಗ ಬಿಡು ಅಂತಾನ. ತ್ರಿಶೂಲ್ ತಂದು ನಾ ಜಾಗ ಬಿಡಲ್ಲ, ಮಮ್ಮಿ ಜಾಗ ಬಿಡ್ತಾಳ ಅಂತಾನ. ನಾನು ಆ ತ್ರಿಶೂಲ್ ತಂದು ಹಾರಿಸ್ತಾನ. ಹಾರಿಸಿ ಏನ್ ಮಾಡ್ತಾನ?
ಹಾ, ಹೇಳು, ಕಂಟಿನ್ಯೂ ಕಂಟಿನ್ಯೂ ಮಾಡ.
ಅಷ್ಟೊತ್ತಿಗೆ ಅವ ಚೀರ್ತಾಳ ಪಾರ್ವತಿ ಚೀರಾನ. ಅಷ್ಟೊತ್ತಿಗೆ ಗುತ್ತಟ್ನಾಗ ಆನ್ ಮಕ್ಕೊಂಡಿರ್ತದ. ಆನೆ ರುಂಡ ಕಟ್ ಮಾಡ್ಕೊಂಡ್ ತೊಗೊಂಬರ್ತಾರ. ಆ ಗಣಪತಿ ಹಚ್ತಾರ. ಹಚ್ಚಿ ಗಜಮುಖ ಹಚ್ಚಿ ಹೆಸರ್ತಾರ. ಮೊದ್ಲು ಗಣಪತಿನ ಪೂಜೆ ಮಾಡ್ಬಿಟ್ಟು ವರ ಕೊಡ್ತಾನ.
ಅಷ್ಟೇ. ಸಂಕಷ್ಟ ನಿವಾರಕ, ವಿಘ್ನ ವಿನಾಶಕ, ಗೌರಿ ಸುತ ಯಾರಪ್ಪ?
ಗಣಪತಿ.
ಗಣಪತಿಗೆ ಒಂದು ಜೈಕಾರ ಹಾಕಪ್ಪ.
ಗಣಪತಿ ಬಪ್ಪ ಮೋರ್ಯ.
ನೀ ಹೇಳು, ನೀನೇ ಹೇಳು ಪೂರಾ, ನೀನೇ ಹೇಳು.
ಮೋರ್ಯ.
ಪುಂಡಿ ಪಲ್ಲೆ ಸೋರಯ್ಯ. ಗಣಪತಿ ಗಣಪತಿ ಮೋರಯ್ಯ. Very good.